ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ನಗರಸಭೆ ಚಿಕ್ಕಮಗಳೂರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಚಿಕ್ಕಮಗಳೂರು, ವಿದ್ಯಾಭಾರತಿ ವಿದ್ಯಾಸಂಸ್ಥೆ ಗೌರಿ ಕಾಲುವೆ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಮಗಳೂರು ತಾಲೂಕು ಮಟ್ಟದ ಕ್ರೀಡಾಕೂಟವು ಜಿಲ್ಲಾ ಆಟದ ಮೈದಾನದಲ್ಲಿ ನಡೆಯಿತು. ಕ್ರೀಡಾಪಟುಗಳು ಕಬಡ್ಡಿ, ವಾಲಿಬಾಲ್, ಥ್ರೋಬಾಲ್, ಓಟ, ಗುಂಡು ಎಸೆತ, ಚಕ್ರ ಎಸೆತ ಹೀಗೆ ಅನೇಕ ಕ್ರೀಡೆಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಕ್ರೀಡಾಕೂಟಕ್ಕೆ ಹುರುಪು ತುಂಬಿದರು.
ಓಡ್ತಾನೆ ನೋಡೀಗ.
ವಿದ್ಯಾಭಾರತಿ ಶಾಲೆಯ ಪ್ರಾಂಶುಪಾಲರಾದ ಸಾಹಿರಾ ಫಾತಿಮಾ ಅವರು ಮಾತನಾಡಿ, ಶಿಕ್ಷಣದ ಜೊತೆಗೆ ಕ್ರೀಡೆಯನ್ನ ಸಮತೋಲನವಾಗಿ ನೋಡಬೇಕು. ಕ್ರೀಡೆಯಲ್ಲಿ ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಿದಾಗ ನಾವೆಲ್ಲರೂ ಒಂದೇ ಎಂಬ ಮನೋಭಾವ ಮೂಡುತ್ತದೆ ಎಂದು ಹೇಳಿದರು.
ನಾವು ಇವತ್ತು ವಿದ್ಯಾಭಾರತಿ ಶಾಲೆ ಅತಿಥಿಯ ಶಾಲೆಯಾಗಿ ಚಿಕ್ಕಮಗಳೂರು ತಾಲೂಕು ಮಟ್ಟದ ಹದಿನೇಳನೇ ವರ್ಷದ ವಯೋಮಾನದೊಳಗಿನ ಮಕ್ಕಳ ಕ್ರೀಡಾಕೂಟ ಇವತ್ತು ಅತಿಥಿಯ ಶಾಲೆಯಾಗಿ ವಿದ್ಯಾಭಾರತಿ ಶಾಲೆ ಹಮ್ಮಿಕೊಂಡಿತ್ತು. ಇದರ ಅಧ್ಯಕ್ಷತೆಯಲ್ಲಿ ಎಚ್ ಡಿ ತಮ್ಮಯ್ಯ ಮತ್ತು ನಮ್ಮ ಶಾಲೆಯ ಚೇರ್ಮನ್ ಆದಂತಹ ಡಾಕ್ಟರ್ ಅಫ್ಸರ್ ಅಹಮದ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಬೇಕಾದ್ರೆ ನಮಗೆ ತುಂಬಾ ಸಹಕಾರವನ್ನು ನೀಡಿದಂತಹ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಡಿ ಡಿ ಪಿ ಆಗಿರುವಂತಹ ತಿಮ್ಮರಾಜು ಸರ್ ಅವರು, ಹಾಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಆ, ರುದ್ರಪ್ಪ ಸರ್ ಅವರು ನಮಗೆ ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತೆ ಪಾಯಿಂಟ್ ಟು ಪಾಯಿಂಟ್ ನಮಗೆ ಇನ್ಫಾರ್ಮೇಶನ್ ಅನ್ನ ಕೊಟ್ಬಿಟ್ಟು ಈ ಒಂದು ಪ್ರೋಗ್ರಾಮ್ ಒಂದು ಸಕ್ಸಸ್ಫುಲ್ ಈವೆಂಟ್ ಆಗಿ ಮಾಡೋದಕ್ಕೋಸ್ಕರ ನಮಗೆ ತುಂಬಾನೇ ಸಹಕಾರವನ್ನು ಮಾಡಿ.
ಆ, ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಿ ನಡೆ ನೆರವೇರ್ತಾ ಇದೆ. ಇದೇ ರೀತಿಯಾಗಿ ಸಂಜೆ ನಾಲ್ಕರಿಂದ ಐದು ಗಂಟೆ ಒಳಗಾಗಿ ಈ ಕ್ರೀಡಾಕೂಟವನ್ನ ಪೂರ್ಣಗೊಳಿಸಲು ಇಲಾಖೆ ಎಲ್ಲಾ ರೀತಿಯ ಆ, ಒಂದು ವ್ಯವಸ್ಥಿತವಾದಂತಹ ತೀರ್ಮಾನವನ್ನ ತೆಗೆದುಕೊಂಡಿದೆ.
ಆಗ್ತಾ ಇರೋದ ಕಾರಣ ಏನಪ್ಪಾ ಅಂದ್ರೆ ವಿದ್ಯಾಭಾರತಿ ಶಾಲೆ ಜೊತೆಗೆ ಈ ಒಂದು ಕ್ರೀಡಾಕೂಟ ಹೇಗೆಯಪ್ಪ ಅಂದ್ರೆ ಅದ್ಧೂರಿಯಿಂದ ನಡೀತಾ ಇದೆ. ಈ ಕ್ರೀಡಾಕೂಟ ಈ ವರ್ಷದ ಆ ಕ್ರೀಡಾಕೂಟದಲ್ಲಿ ಅತ್ಯಂತ ಅದ್ಧೂರಿ ಕ್ರೀಡಾಕೂಟವಾಗಿ ಹೊರಹೊಮ್ಮಿದೆ.
ಎಲ್ಲರಿಗೂ ನಮಸ್ಕಾರ. ಚಿಕ್ಕಮಗಳೂರು ತಾಲೂಕು ಮಟ್ಟದ ಪ್ರೌಢಶಾಲೆಗಳ ಹದಿನೇಳು ವರ್ಷಗಳ ವಯೋಮಾನದ ಒಳಗಿನ ಕ್ರೀಡಾಕೂಟ ನಡೀತಾ ಇದೆ. ನಾವು ಈ ತಾಲೂಕನ್ನ ಸುಮಾರು ಆರು ವಲಯಗಳಾಗಿ ಆ ಗುಂಪುಗಳಾಗಿ ವಿಂಗಡಿಸಿ ವಲಯ ಮಟ್ಟದ ಕ್ರೀಡಾಕೂಟಗಳು ನಡೆಸಿ ಅದರಲ್ಲಿ ಪ್ರಥಮ ಸ್ಥಾನ ಪಡೆದಂತ ವಿದ್ಯಾರ್ಥಿಗಳಿಗೆ, ಕ್ರೀಡಾಪಟುಗಳಿಗೆ ಈ ದಿನ ತಾಲೂಕು ಹಂತದ ಒಂದು ಕ್ರೀಡಾಕೂಟ ನಡೀತಾ ಇದೆ. ಇದು ನಿಜವಾಗ್ಲೂ ಒಳ್ಳೆಯ ಒಂದು ಕಾರ್ಯಕ್ರಮ. ಮಕ್ಕಳು ಬಹಳ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಆ ಇಲಾಖೆಯ ಜೊತೆಗೆ ನಮ್ಮ ವಿದ್ಯಾಭಾರತಿ ಸಂಸ್ಥೆಯ ಆಡಳಿತ ಮಂಡಳಿಯವರು ಕೈ ಜೋಡಿಸಿ ಒಂದು ಜಿಲ್ಲಾ ಮಟ್ಟ ಅಥವಾ ರಾಜ್ಯ ಮಟ್ಟದ ರೀತಿಯಲ್ಲಿ ಈ ಒಂದು ಕ್ರೀಡಾಕೂಟ ನಡೆಸಿಕೊಟ್ಟಿದ್ದಾರೆ. ಹಾಗಾಗಿ ನಾನು ತಾಲೂಕಿನ ಅಧ್ಯಕ್ಷನಾಗಿ, ಸಹ ಶಿಕ್ಷಣ ಸಂಘದ ಪ್ರೌಢಶಾಲಾ ಸಂಘದ ಅಧ್ಯಕ್ಷನಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇನೆ.
ಈ ಸಂದರ್ಭದಲ್ಲಿ ಶಿಕ್ಷಕರು, ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.